ಆತ್ಮೀಯ ಸ್ನೇಹಿತರೆ, KANNADA SUCCESS ACADEMY YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಸರ್ಕಾರಿ ಶಾಲೆಗಳಿಗೆ ಉಚಿತ ವಿದ್ಯುತ್ ಸೌಕರ್ಯಕ್ಕಾಗಿ ಆನ್ಲೈನ್ನಲ್ಲಿ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸೋದು ಅಂತೇಳಿ ನಾವು ನೋಡೋಣ. ಮೊದಲಿಗೆ ತಾವು ಗೂಗಲ್ ಸರ್ಚ್ ಇಂಜಿನ್ನ ಮೂಲಕ school education ಕರ್ನಾಟಕ ಅನ್ನುವಂತಹ ಶಿಕ್ಷಣ ಇಲಾಖೆಯ ಅಧಿಕೃತ ವೆಬ್ಸೈಟ್ ಏನಿದೆ ಅದನ್ನು ತಾವು ಈ ರೀತಿ school education ಕರ್ನಾಟಕ ಅಂತೇಳಿ ಟೈಪ್ ಮಾಡಿದರೆ ನಮಗೆ ಈ ರೀತಿ ಒಂದು ವೆಬ್ ಪೇಜ್ ತೆರೆದುಕೊಳ್ಳುತ್ತೆ. ಮೊದಲನೇ ಲಿಂಕ್ ಏನಿದೆ schooleducation.karnataka.government.in. So ಈ ಒಂದು school education ಅನ್ನೋದನ್ನು ಕ್ಲಿಕ್ ಮಾಡ್ತೀರಿ. ಸೊ ಇಲ್ಲಿ ಕ್ಲಿಕ್ ಮಾಡಿದಾಗ ಶಾಲಾ ಶಿಕ್ಷಣ ಇಲಾಖೆಯ ಅಧಿಕೃತವಾದಂಥ ವೆಬ್ಸೈಟು ತೆರೆದುಕೊಳ್ಳುತ್ತೆ. ಇದರಲ್ಲಿ ನಾವೀಗ ನಮ್ಮ ಶಾಲೆಯನ್ನು ಉಚಿತ ವಿದ್ಯುತ್ ಸೌಕರ್ಯಕ್ಕೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಲಿಂಕನ್ನು ಬಿಟ್ಟಿದ್ದಾರೆ. ಸೊ ಈ ರೀತಿ ತಾವು ಕೆಳಗಡೆ ಸ್ಕ್ರಾಲ್ ಮಾಡ್ತಾ ಬಂದಾಗ ನೋಡಬಹುದು, ಇಲ್ಲಿ ಅಪ್ಡೇಟ್ ಮಾಹಿತಿಗಳು ಬರ್ತವೆ. ಮೊದಲನೇ ನೋಡ್ಬೋದು, ರಾಜ್ಯದ ಎಲ್ಲ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಗೆ ಉಚಿತ ವಿದ್ಯುತ್ ಸೌಲಭ್ಯವನ್ನು ಒದಗಿಸುವ ಬಗ್ಗೆ ಅಂತ ಆದೇಶ ಏನಾಗಿತ್ತು, ಆ ಆದೇಶವನ್ನು ತಾವು ಇಲ್ಲಿ ಕಾಣಬಹುದು. ಎರಡನೇದೇನಿದೆ, ಸರ್ಕಾರಿ ಶಾಲೆಗಳಿಗೆ ಉಚಿತ ವಿದ್ಯುತ್ ಸಂಪರ್ಕ ಪಡೆಯಲು ಈ ಕೆಳಗಿನ ಲಿಂಕನ್ನು ಉಪಯೋಗಿಸಿ ಮಾಹಿತಿಯನ್ನು ನೀಡಿ ಅಂತ ಇದೆ. ಸೊ ಇದು ಈಗ ಆನ್ಲೈನಲ್ಲಿ ಅಪ್ಲೈ ಮಾಡಲಿಕ್ಕೆ ಕ್ರಿಯೇಟ್ ಆಗಿರುವಂಥ ಲಿಂಕ್. ತಾವು ಇದನ್ನು ಕ್ಲಿಕ್ ಮಾಡಿದರೆ ಸೇವಾ ಸಿಂಧು ಪೋರ್ಟಲ್ಗೆ ತಾವು ನೇರವಾಗಿ ರೀಡೈರೆಕ್ಟ್ ಆಗ್ತೀರಿ. ನೋಡೋಣ, ಎರಡನೇ ಲಿಂಕು, ಸರ್ಕಾರಿ ಶಾಲೆಗಳಿಗೆ ಉಚಿತ ವಿದ್ಯುತ್ ಸಂಪರ್ಕ ಪಡೆಯಲು ಈ ಕೆಳಗಿನ ಲಿಂಕನ್ನು ಉಪಯೋಗಿಸಿ ಮಾಹಿತಿ ನೀಡಿ ಅಂತ ಏನಿದೆ, ಸೊ ಅದನ್ನು ನಾನೀಗ ಕ್ಲಿಕ್ ಮಾಡ್ತೇನೆ. ಕ್ಲಿಕ್ ಮಾಡಿದಾಗ ನೋಡ್ಬೋದು, ಈಗ ಸೇವಾ ಸಿಂಧು ಪೋರ್ಟಲ್ಗೆ ಡೈರೆಕ್ಟಾಗಿ ಆ ಒಂದು ಲಿಂಕ್ನ ಮೂಲಕ ನಾವು ಎಂಟರ್ ಆಗಿದ್ದೀವಿ. ಇಲ್ಲಿ ಏನು ಮೇಲ್ಗಡೆ ಇದೆ, ಶಾಲಾ ಶಿಕ್ಷಣ ಇಲಾಖೆ ಸರ್ಕಾರಿ ಶಾಲೆಗಳು ಮತ್ತು PU ಕಾಲೇಜುಗಳಿಗೆ ಉಚಿತ ವಿದ್ಯುತ್ಗಾಗಿ ಆನ್ಲೈನ್ ಅರ್ಜಿ ಅಂತ ಈ ರೀತಿ ಒಂದು ಪೇಜ್ ತೆರೆದುಕೊಳ್ಳುತ್ತೆ. ಇಲ್ಲಿ ತಾವು ತಮ್ಮ ಶಾಲೆಯ ಅಥವಾ ಕಾಲೇಜಿನ ಅಗತ್ಯ ಮಾಹಿತಿಯನ್ನು ತುಂಬೋದು. ಏನು, ಮೊದಲಿಗೆ UDISE number ಕೊಟ್ಟಿದ್ದಾರೆ. ಪ್ರತಿ ಶಾಲೆಗೂ, ಸರ್ಕಾರಿ ಶಾಲೆ ಆಗಿರ್ಬೋದು, ಖಾಸಗಿ, ಅನುದಾನಿತ, ಅನುದಾನ ರಹಿತ ಎಲ್ಲದಕ್ಕೂ ಸಮೇತ UDISE plus number ಇರುತ್ತೆ. ಆದರೆ ಈಗ ಈ ಒಂದು ಸೌಲಭ್ಯ ಇರುವಂಥದ್ದು ಕೇವಲ ಸರ್ಕಾರಿ ಶಾಲೆ ಮತ್ತು ಕಾಲೇಜುಗಳಿಗೆ ಮಾತ್ರ ಉಚಿತ ವಿದ್ಯುತ್ ಸಂಪರ್ಕವನ್ನು ಅಥವಾ ಸೌಲಭ್ಯವನ್ನು ನೀಡಲಿಕ್ಕೆ ಆನ್ಲೈನ್ ಅರ್ಜಿಯನ್ನು ಕಾಲ್ಫಾರ್ ಮಾಡಿದ್ದಾರೆ. ಇಲ್ಲಿ ತಾವು ತಮ್ಮ ಶಾಲೆಯ UDISE ನಂಬರನ್ನು ಎಂಟರ್ ಮಾಡ್ತೀರಿ. ಸೊ ಆ ನಂಬರನ್ನು ಎಂಟರ್ ಮಾಡಿದ ತಕ್ಷಣ ತಮ್ಮ ಶಾಲೆಯ ಎಲ್ಲ ಮಾಹಿತಿ ಅಲ್ಲಿ ತೆರೆದುಕೊಳ್ಳುತ್ತೆ. ನೋಡಿ, ಈ ರೀತಿ ನಾನು 11 ಡಿಜಿಟ್ನ UDISE plus ನಂಬರನ್ನು ಎಂಟರ್ ಮಾಡಿದೆ. ಎಂಟರ್ ಮಾಡಿದ ತಕ್ಷಣ ನಾನೀಗ ಸರ್ಚ್ ಕೊಡ್ತೇನೆ. ಕೊಟ್ಟ ತಕ್ಷಣ ಅಲ್ಲೇನಾಗುತ್ತೆ, ನನ್ನ ಶಾಲೆಯ ಮಾಹಿತಿ ತೆರೆದುಕೊಳ್ಳುತ್ತೆ. ನೋಡಿ, ಸರ್ಕಾರಿ ಶಾಲೆಯ ನಾನು ಬರೀ ಡೈಸ್ ನಂಬರ್ ಹಾಕಿ ಸರ್ಚ್ ಕೊಟ್ಟೆ. ಸರ್ಚ್ ಕೊಟ್ಟ ತಕ್ಷಣ ಇಲ್ಲಿ ಸಂಪೂರ್ಣ ನನ್ನ ಶಾಲೆಯ ಮಾಹಿತಿ ಬಂದ್ಬಿಡ್ತು. ಸೊ ಶಾಲೆಯ ಹೆಸರು ಬರುತ್ತೆ, ಮುಖ್ಯ ಶಿಕ್ಷಕರ ಮೊಬೈಲ್ ನಂಬರ್ ಬರ್ತದೆ, ಹಾಗೆಯೇ ತಾಲೂಕು, ಜಿಲ್ಲೆ, ರಾಜ್ಯ, ಆಮೇಲೆ ವಿಳಾಸನೂ ಸಮೇತ ಬರುತ್ತೆ. ಜಸ್ಟ್ ನಾನೀಗ ತುಂಬಬೇಕಾಗಿರೋ ಮಾಹಿತಿ ಏನು ಅಂದರೆ, ಈಗ ಕೆಳಭಾಗದಲ್ಲಿ ಡೈಸ್ ಕೋಡನ್ನು ಹಾಕಿ ತಾವು ಸರ್ಚ್ ಕೊಟ್ಟರೆ ಇಷ್ಟೆಲ್ಲ ಮಾಹಿತಿ ಬರ್ತದೆ. ಇದಾದ ನಂತರ ನಾನೀಗ ವಿದ್ಯುತ್ ಸಂಪರ್ಕಕ್ಕೆ ಸಂಬಂಧಪಟ್ಟ ಮಾಹಿತಿಯನ್ನು ತುಂಬಬೇಕು. ಉದಾಹರಣೆಗೆ ನನ್ನ ಶಾಲೆ ಅಥವಾ ನಮ್ಮ ಶಾಲೆ ವ್ಯಾಪ್ತಿ ಯಾವ ಒಂದು ವಿದ್ಯುತ್ ಕಂಪನಿಯ ವ್ಯಾಪ್ತಿಯಲ್ಲಿ ಬರುತ್ತೆ, ಬೆಸ್ಕಾಮ, CESKನ, ಜೆಸ್ಕಾಮ, ಹೆಸ್ಕಾಮ, ಮೆಸ್ಕಾಮ, HRECSನ ಯಾವುದು ಅಂತೇಳಿ, ಯಾವ ವಿಭಾಗದಡಿಯಲ್ಲಿ ನಮ್ಮ ಒಂದು ಶಾಲೆಯ ವಿದ್ಯುತ್ ಸಂಪರ್ಕ ಬರುತ್ತೆ ಅಂತೇಳಿ ನಿಗಮವನ್ನು ಆಯ್ಕೆ ಮಾಡ್ಕೊಳ್ತೀರಿ. ಎರಡನೇದಾಗಿ ಅಕೌಂಟ್ ನಂಬರ್ ನಮೂದಿಸಿ. ಈ ಅಕೌಂಟ್ ನಂಬರ್ ಅನ್ನುವಂಥದ್ದು ತಮಗೆ ಪ್ರತಿ ತಿಂಗಳು ನೀಡುವಂತಹ ಕಸ್ಟಮರ್ ID account number ಅಂತ ನಿಮ್ಮ ಕರೆಂಟ್ ಬಿಲ್ಲಲ್ಲಿರ್ತೈತೆ. ಆ ಒಂದು ವಿದ್ಯುತ್ ಬಿಲ್ಲಲ್ಲಿರುವಂತಹ ಅಕೌಂಟ್ ನಂಬರನ್ನು ಇಲ್ಲಿ ಅಕೌಂಟ್ ನಂಬರ್ ಆಗಿ ನಮೂದಿಸ್ತೀರಿ. ಹಾಗೆಯೇ ಇಲ್ಲಿ ಶಾಲೆ ಅಥವಾ ಕಾಲೇಜಿನ ಹೆಸರನ್ನು ಹಾಕ್ತೀರಿ. ಯಾವುದೇ ಮುಖ್ಯ ಶಿಕ್ಷಕರ ಹೆಸರಾಗಿರಲಿ ಮತ್ತೊಂದು ಹಾಕಂಗಿಲ್ಲ. ಅದು ಆ ಕರೆಂಟ್ ಬಿಲ್ಲು ಯಾವ ಶಾಲೆಯ ಹೆಸರಿಗಿದೆಯೋ ಆ ಶಾಲೆಯ ಹೆಸರನ್ನು ಹಾಕ್ತೀರಿ. ಶಾಲೆಯ ವಿಳಾಸವನ್ನು ಅಥವಾ ಕಾಲೇಜಿನ ವಿಳಾಸವನ್ನು ಕೆಳಗಡೆ ಅಡ್ರೆಸ್ ಆಗಿ ತುಂಬ್ತೀರಿ. ತುಂಬಿದ ನಂತರ ಇಲ್ಲಿ ಡಿಕ್ಲರೇಷನ್ ಒಂದಿದೆ. ಸೊ I agree ಅಂತ ಇರುತ್ತಲ್ಲ ಚೆಕ್ ಬಾಕ್ಸು, ಏನಂತ ಮೇಲೆ ತಿಳಿಸಿದ ಎಲ್ಲ ಮಾಹಿತಿಗಳು ಸರಿಯಾಗಿವೆ ಎಂದು ನಾನು ಪ್ರಮಾಣೀಕರಿಸುತ್ತೇನೆ ಅನ್ನೋದನ್ನು ತಾವು ಒಪ್ಪಿಗೆ ಕೊಟ್ಟು ಕೆಳಗಡೆ ಕಾಣುವಂತಹ ಕ್ಯಾಪ್ಚಾ ಏನಿದೆ ಈ ಕ್ಯಾಪ್ಚಾವನ್ನು ನಂಬರ್ಸ್ ಬಂದಿರ್ತವೆ, ನಂಬರ್ಸನ್ನು ಎಂಟರ್ ಮಾಡಿ ಸಬ್ಮಿಟ್ ಅನ್ನೋ ಬಟನನ್ನು ಒತ್ತಿದರೆ ತಾವು ತಮ್ಮ ಶಾಲೆಯ ಉಚಿತ ವಿದ್ಯುತ್ ಸೌಲಭ್ಯಕ್ಕಾಗಿ ಶಾಲೆಯನ್ನು ನೋಂದಣಿ ಮಾಡಿದಂತಾಗುತ್ತದೆ. ಸೊ ಇಷ್ಟು ಪ್ರೋಸೆಸ್ಸು ತಾವು ಈ ಒಂದು ಪ್ರಕ್ರಿಯೆಯಲ್ಲಿ ಮಾಡಬೇಕಾಗುತ್ತೆ. ಮೊದಲಿಗೆ school education ವೆಬ್ಸೈಟ್ಗೆ ಭೇಟಿ ನೀಡ್ತೀರಿ. ಅಲ್ಲಿ ಉಚಿತ ವಿದ್ಯುತ್ ಸೌಲಭ್ಯಕ್ಕಾಗಿ ಅರ್ಜಿ ಸಲ್ಲಿಕೆಯ ಲಿಂಕಿಗೆ ಕ್ಲಿಕ್ ಮಾಡಿ ಅಂತ ಬರುತ್ತೆ. ಕ್ಲಿಕ್ ಮಾಡಿದಾಗ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಮೊದಲಿಗೆ ತಮ್ಮ ಶಾಲೆಯ ಡೈಸ್ ಕೋಡನ್ನು ಹಾಕ್ತೀರಿ. ಡೈಸ್ ಕೋಡ್ ಹಾಕಿದ ಮೇಲೆ ಸರ್ಚ್ ಕೊಟ್ಟರೆ ಅದು ಆಟೋಮೆಟಿಕಲಿ ತಮ್ಮ ಶಾಲೆಯ ಮಾಹಿತಿಯನ್ನು ತೆರೆದುಕೊಳ್ಳುತ್ತೆ. ಕೆಳಗಡೆ ತಮ್ಮ ವಿದ್ಯುತ್ ಸಂಪರ್ಕದ ಮಾಹಿತಿಯನ್ನು ಭರ್ತಿ ಮಾಡ್ತೀರಿ. ಒಂದು ಬೆಸ್ಕಾಮೋ, ಎಸ್ಕಾಮೋ, ಜೆಸ್ಕಾಮೋ ಯಾವ ವ್ಯಾಪ್ತಿಗೆ ಒಳಪಡುತ್ತೋ ಅದನ್ನು ಆಯ್ಕೆ ಮಾಡ್ತೀರಿ. ಕರೆಂಟ್ ಬಿಲ್ಲಲ್ಲಿರುವಂತಹ ID ನಂಬರನ್ನು ಹಾಕ್ತೀರಿ, ಅಕೌಂಟ್ ನಂಬರು, ಶಾಲೆಯ ಹೆಸರನ್ನು ಟೈಪ್ ಮಾಡ್ತೀರಿ, ಕೆಳಗಡೆ ಶಾಲೆಯ ವಿಳಾಸವನ್ನು ಹಾಕ್ತೀರಿ, ಒಪ್ಪಿಗೆ ಕೊಡ್ತೀರಿ. ಕೆಳಗಡೆ ಕಾಣುವಂಥ ಕ್ಯಾಪ್ಚವನ್ನು ಎಂಟರ್ ಮಾಡಿ ಸಬ್ಮಿಟ್ ಕೊಟ್ಟರೆ ತಾವು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಿದಂಗಾಗುತ್ತೆ. ಅದಾದ ನಂತರ ಅರ್ಜಿ ಜನ್ರೇಟ್ ಆಗುತ್ತೆ. ಆ ಅರ್ಜಿ ಜನ್ರೇಟ್ ಆಗಿರೋದನ್ನು ತಾವು ಸೇಫಾಗಿ ಸೇವ್ ಮಾಡಿಕೊಂಡು ಅದನ್ನು ಒಂದು PDF ಬೇಕಿದ್ದರೆ ಪ್ರಿಂಟೌಟ್ ತೆಗೆದು ಇಟ್ಕೊಳ್ಳಬಹುದು. ಹೀಗೆ ಸರ್ಕಾರಿ ಶಾಲೆ ಮತ್ತು ಕಾಲೇಜುಗಳಲ್ಲಿ ಉಚಿತ ವಿದ್ಯುತ್ಗಾಗಿ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸುವಂಥ ಪ್ರಕ್ರಿಯೆಯನ್ನು ನೋಡಿದಿರಿ. ಮುಂದಿನ ಇಂಥದ್ದೇ ಒಂದು ಉಪಯುಕ್ತ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿಯಾಗೋಣ. ಧನ್ಯವಾದಗಳು.